ಮೊದಲನೇದಾಗಿ ಮಾನ್ಯ ಶ್ರೀ ಸಿದ್ದರಾಮಣ್ಣವ್ರಿಗೂ ಹಾಗೂ ಡಿ.ಕೆ. ಶಿವಕುಮಾರ್ ಅವ್ರಿಗೂ ಇಬ್ಬರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ಮುಂದಾಲೋಚನೆ ಇಟ್ಕೊಂಡು 7,000 ಕೋಟಿ ಕೊಟ್ಟಿರೋದಕ್ಕೆ ಅವ್ರನ್ನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಇದ್ರ ಜೊತೆಯಲ್ಲಿ ಏನು ವರ್ಷ ವರ್ಷ ಇವರು ಬಡ್ಜೆಟಲ್ಲಿ ಅಲೋಕೇಟ್ ಮಾಡ್ಕೊಳ್ತಾರೆ, ಅದನ್ನು ಪೇಪರಲ್ಲಿ ಉಳಿದಂಗೆ ಕಾರ್ಯರೂಪಕ್ಕೆ ತರಬೇಕು ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲೂ ಹಾಗೂ ಉಪಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ತೇನೆ. ಈಗಾಗಲೇ ಮಾನ್ಯ ಶ್ರೀ ದಿವಂಗತ ಎಸ್.ಎಂ. ಕೃಷ್ಣ ಅವ್ರ ಕಾಲದಲ್ಲಿ ನಡೆದಂಥ ಫ್ಲೈಓವರ್ಗಳಿರ್ಬೋದು, ರೋಡ್ಸ್ ವೈಡನ್ ಇರ್ಬೋದು, ಆ ಥರದ ಕಾರ್ಯಕ್ರಮಗಳು ಇವಾಗ ಬಂದಿರೋದು ನೋಡಿ ಭಾಳ ಸಂತೋಷ ಆಗ್ತಿದೆ ನನಗೆ. ಇದ್ರ ಬಗ್ಗೆ ಭಾಳಷ್ಟು ಮುತುವರ್ಜಿ ವಹಿಸಬೇಕು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದರೆ ಈಗ ನಾನು ಗಮನಿಸ್ತಾ ಇರ್ತೇನೆ, ಅಭಿವೃದ್ಧಿ ಕೆಲಸಗಳು ಭಾಳಷ್ಟು ನಡೀತಿದೆ. ಅದಕ್ಕೆ ಸ್ವಲ್ಪ ಚುರುಕು ಮುಟ್ಟಿಸಿ ಬೇಗನೆ ಮುಗಿಸ್ಬೇಕಾಗ್ತದೆ. ಯಾಕೆಂದರೆ ಎನ್ವೈರ್ಮೆಂಟಲ್ಲು ಬೆಂಗಳೂರಿನಲ್ಲಿ ಭಾಳ ಧೂಳು ಭಾಳ ಆಗ್ತಿದೆ. ಅದು ದಯವಿಟ್ಟು ಆದಷ್ಟು ಬೇಗನೆ ಕೆಲಸಗಳು ಮುಗಿಸಿ ಆ ಧೂಳಿಗೆ ಒಂದು ಕಡಿವಾಣ ಹಾಕಬೇಕು ಅಂತ ಕೇಳ್ಕೊಳ್ತಾ, ಇದ್ರ ಜೊತೆಯಲ್ಲಿ ಹಸಿರೀಕರಣದ ಬಗ್ಗೆ ತಾವೆಲ್ಲೂ ಪ್ರಸ್ತಾಪ ಮಾಡಿಲ್ಲ. ಕೆರೆಗಳ ಬಗ್ಗೆ ಮಾಡಿದ್ದೀರಾ, ಭಾಳ ಸಂತೋಷ. ಅದು ಈ ನಡುವೆ ಬೆಂಗಳೂರಿನಲ್ಲಿ ಈ ಅಪಾರ್ಟ್ಮೆಂಟ್ಗಳು ಕಟ್ಟೋರು, ಅಂಗಡಿಗಳು ಕಟ್ಟುವಂಥ, ಕಮರ್ಷಿಯಲ್ಲು ಬಿಲ್ಡಿಂಗ್ಸ್ ಕಟ್ಟುವಂಥ ಸಂದರ್ಭದಲ್ಲಿ ಬೃಹತ್ ಆಕಾರದ ಮರಗಳನ್ನ ಕಡಿದು, ಪರ್ಮಿಷನ್ ತಗೊಳ್ಳದೆ ರಾತ್ರೋರಾತ್ರಿ ಕಡಿದು ನಿರ್ನಾಮ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ತಾವು ಗಂಭೀರವಾದ ಕ್ರಮ ತಗೊಬೇಕು ಅಂತ ಈ ಮುಖೇನ ನಾನು ಮುಖ್ಯಮಂತ್ರಿಗಳಲ್ಲಿ ಹಾಗೂ ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬ್ರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ನಮ್ಮ ಜೆಪಿ ಪಾರ್ಕು ಯಾವ ರೀತಿ ಅಧ್ವಾನ ಆಗಿದೆ ಅಂತ ತಮಗೆ ಗೊತ್ತಿದೆ. ಯಾವ ರೀತಿ ಹಸಿರೀಕರಣ ಮಾಡಿಟ್ಟಿದ್ದೆ ಅದನ್ನು. ದಯವಿಟ್ಟು ಅದನ್ನು ಮತ್ತೆ ಜೆಪಿ ಪಾರ್ಕ್ ರೂಪಕ್ಕೆ ತರಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೇನೆ. ಅದರಲ್ಲಿ ನಾನೇನು ಮಾಡಿದ್ದೆ, ಆ ಫೋಟೋಸೆಲ್ಲ ಬೇಕಿದ್ರೆ ತಮಗೆ ಕಳಿಸ್ಕೊಡ್ತೇನೆ. ಅದನ್ನು ಗಮನಿಸಿ ಜೆಪಿ ಪಾರ್ಕ್ ಮತ್ತೆ ಅದನ್ನು ಜೀವ ಬರೋಂಗೆ ಮಾಡಬೇಕು ಅಂತ ತಮ್ಮಲ್ಲಿ ಪ್ರಾರ್ಥಿಸ್ತಾ ನನ್ನೆರಡು ಮಾತು ಮುಗಿಸ್ತೇನೆ.